ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲೇ ಸೂರ್ಯ, ಅಪ್ಪ ನಮ್ಮ ಸಕ್ಕರೆ ಫೀಲ್ ಮಾಡ್ಕೋತಿರೋದು ನಮ್ಮ ಸೂರ್ಯ ಮನೆಗೆ ಬಂದಿಲ್ಲ ಅಂತಲ್ಲ, ಆ ಕೋಟ್ಯಾಧಿಪತಿ ಮಗಳು ಆ ವಾಸುದೇವನ ಕೂಸು ಇನ್ನೂ ನಮ್ಮ ಮನೆಗೆ ಬರಲಿಲ್ಲ ಅಂತ, ಇಲ್ಲ ಅಂತ ಹೇಳಿ ತನ್ನ ತಲೆ ಮೇಲೆ ಆಣೆ ಮಾಡಿಬಿಟ್ಟು ಹೇಳಿಬಿಡಲಿ, ನಂಬಿಡ್ತೀವಿ ನಾವು ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು ಶಾಂತಿನ ನೋಡ್ತಾ ಇರ್ತಾರೆ. ಆಗ ಅಲ್ಲೇ ಇರುವ ಸೂರ್ಯ, ಅಪ್ಪ ಈ ಹಿಂದೆ ನಮ್ಮ ಸೂರ್ಯ ಟ್ರೈನಿಂಗ್ ಅಂತ ಸುಮಾರು 6ರಿಂದ 7 ತಿಂಗಳು ಮನೆಯಿಂದ ದೂರ ಇದ್ದ. ಆವಾಗ ಒಂದು ದಿನನೂ ನಮ್ಮ ಸಕ್ಕರೆ ಈ ರೀತಿ ಫೀಲ್ ಮಾಡ್ಕೊಂಡೇ ಇರಲಿಲ್ಲ. ಇವಾಗ ಸರಿಸುಮಾರು ಒಂದು 48 ಗಂಟೆ ಆಯಿತು ಈಗ ನನ್ನ ತಮ್ಮ ಮನೆ ಬಿಟ್ಟು ಹೋಗಿ. ಈ ಆಲ್ಔಟ್ ಹಾಕಿದಾಗ ಸೊಳ್ಳೆಗಳೆಲ್ಲ ವಿಲಿ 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 ಅಂತ ಒದ್ದಾಡುತ್ತಲ್ಲ, ಆ ರೀತಿ ಒದ್ದಾಡ್ತಿದ್ದಾರೆ ಸಕ್ಕರೆ ಅಂತ ಹೇಳ್ತಾನೆ. ಆಗ ಶಾಂತಿ, ನೋಡು ನನ್ನ ಮಗನ ಮೇಲಿರೋ ಪ್ರೀತಿನ ಕಿಂಡಲ್ ಮಾಡಬೇಡ ನೀನು, ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ನೀವೆಲ್ಲರೂ ಊಟ ಮಾಡಿ, ನನಗೆ ಮಾತ್ರ ಕರಿಬೇಡಿ ಅಂತ ಹೇಳಿ ಹೋಗಿ ಕೂತ್ಕೋತಾಳೆ. ಆಗ ಸೂರ್ಯ, ಅಪ್ಪ ಹಸಿದವ್ರ ಮುಂದೆ ರುಚಿ ರುಚಿಯಾಗಿ ಊಟ ಮಾಡೋಕ್ಕೆ ಶುರು ಮಾಡಿದ್ರೆ ಆಟೋಮೆಟಿಕ್ಕಾಗಿ ಹಸಿವು ತಾನಾಗೆ ಆಗುತ್ತೆ, ನೀವು ಬನ್ನಿ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರುವ ರೋಹಿಣಿ, ಮಾವ ನೀವು ಹೋಗಿ ಊಟ ಮಾಡಿ, ನನಗೂ ಊಟ ಬೇಡ ಅಂತ ಹೇಳಿದಾಗ ಅಲ್ಲೇ ಇರುವ ಮನೋಜ, ರೋಹಿಣಿ ನಿನಗೇನಾಯಿತು ಅಂತ ಕೇಳ್ತಾನೆ. ಇರಿ ಮನೋಜ್, ಅಲ್ಲ ತಾಯಿ ಅಂತ ಅತ್ತೆನೇ ಊಟ ಮಾಡದೇ ಇರುವಾಗ ನಾನು ಹೇಗೆ ಮಾಡಲಿ ಅಂತ ಕೇಳ್ತಾಳೆ. ಆಗ ಮನೋಜ್, ನನಗೆ ಹಸಿವು ಆಗ್ತಾ ಇದೆ, ನಾನು ಮಾಡಲಾ ಅಂತ ಹೇಳಿದಾಗ, ನಿಮಗೆ ತಾಯಿ ಮುಖ್ಯನಾ ತಿನ್ನೋದು ಮುಖ್ಯನಾ, ಬನ್ನಿ ಅಂತ ಮನೋಜ್ನ ಹೇಳ್ಕೊಂಡು ಹೋಗಿ ತಾನು ಶಾಂತಿ ಪಕ್ಕಕ್ಕೆ ಕೂತ್ಕೋತಾಳೆ. ಆಗ ಸೂರ್ಯ, ಅಪ್ಪ ಯಾರು ಬೇಕಾದರೂ ಏನು ಬೇಕಾದರೂ ಹೇಳಿ, ನೀವು ಮಾತ್ರೆ ತಗೋಬೇಕು, ನೀವು ಬನ್ನಿ ಊಟ ಮಾಡಿ ಅಂತ ಹೇಳಿದಾಗ, ನನಗೂ ಬೇಡಪ್ಪ, ಯಾವ ಸಂತೋಷಕ್ಕೆ ಊಟ, ಯಾವ ಸಂಭ್ರಮಕ್ಕೆ ಮಾತ್ರೆ ಅಂತ ಅಂದಾಗ ಅಲ್ಲೇ ಇರುವ ಸೂರ್ಯ, ಅಪ್ಪ ನಿಮ್ಮ ಆರೋಗ್ಯಕ್ಕಪ್ಪ, ಎಲ್ಲರಿಗೂ ಬುದ್ಧಿ ಹೇಳು, ನೀವೇ ಹೀಗೆ ಮಾಡಿದರೆ ಹೇಗಪ್ಪ ಅಂತ ಕೇಳ್ತಾನೆ. ಆಗ ರಂಗನಾಥ್ ಅವರು, ನೋಡಪ್ಪ ಸೂರ್ಯ, ಶಾಂತಿ ಏನಾದರೂ ಮಾತಾಡ್ಬೋದು, ಅವಳು ನನ್ನ ಮನೆ ಅನ್ನಪೂರ್ಣೆಯಾಗಿದ್ದವಳು, ನನ್ನ ಮನೆ ಅನ್ನಪೂರ್ಣೇಶ್ವರಿನೇ ಹಸ್ಕೊಂಡಿದ್ದಾಗ ನಾನು ಹೇಗಪ್ಪ ಊಟ ಮಾಡಲಿ, ಅದು ನನಗೆ ಸರಿ ಅನ್ನಿಸ್ತಾ ಇಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಅಲ್ಲಿರುವ ಮೀನಾ, ಮಾವ ಹೀಗೆ ಎಲ್ಲರೂ ಊಟ ಬೇಡ ಅಂತ ಅಂದರೆ ಹೇಗೆ ಮಾವ ಅಂತ ರಂಗನಾಥ್ ಅವ್ರಿಗೆ ಕೇಳಿದಾಗ ಸೂರ್ಯ, ಏನೇ ಅಡುಗೆ ಮಾಡಿದ್ಯಾ ಮೀನಾ ಅಂತ ಕೇಳ್ತಾನೆ. ಆಗ ಮೀನಾ, ರೀ ಕ್ಯಾರೆಟ್ ಆಲೂಗಡ್ಡೆ ಹಾಕಿ ಬೇಳೆ ಹುಳಿ ಮಾಡಿದ್ದೀನಿ ಅಂತ ಹೇಳಿದಾಗ, ಓ ಇದು ಹಾಸ್ಪಿಟಲ್ ಮೀಲ್ಸ್, ಅದಕ್ಕೆ ಎಲ್ಲರೂ ಊಟ ಬೇಡ ಬೇಡ ಅಂತ ಹೇಳ್ತಿದ್ದಾರೆ, ಏನಾದರೂ ರುಚಿ ರುಚಿಯಾಗಿ ಮಾಡಿ ಹಾಕೋದಲ್ವಾ ಅಂತ ಕೇಳಿದಾಗ ಅಲ್ಲೇ ಇರುವ ಶಾಂತಿ, ಏನು ಮಾಡಿದ್ರು ನನ್ನ ಮಗನ ಮುಖ ನೋಡೋವರೆಗೂ ನಾನು ಊಟ ಮಾಡಲ್ಲ ಅಂತ ಹೇಳ್ತಾಳೆ. ಸೂರ್ಯ, ನಿಮಗೆ ಆ ರವಿ ಮೇಲೆ ಲವ್ವು, ಅವನಿಗೆ ಆ ಶ್ರುತಿ ಮೇಲೆ ಡವ್ವು, ಸರಿ ಹೋಯ್ತು, ಇಲ್ಲಿಗೆ ಊಟದ ಆಟ ಮುಗೀತು, ನಾನಿನ್ನು ಹೊರಗೆ ಹೋಗಿ ಬರ್ತೀನಿ. ತರಕಾರಿ ಒಲೆ ಮುಂದೆ ಇರಬಾರ್ದು, ಹಸಿದವನು ಅಡುಗೆ ಮುಂದೆ ಇರಬಾರ್ದು, ಎರಡೂ ಬೆಂದು ಹೋಗ್ಬಿಡುತ್ತೆ, ನಾನಿನ್ನು ಹೊರಡ್ತೀನಿ, ಎಲ್ಲಿಗೆ ಅಂತನಾದರೂ ಹೇಳಿ, ನಾನು ಅದಕ್ಕೂ ಯೋಗ್ಯತೆ ಇಲ್ವಾ, ಸರಿ ನನ್ನ ಬಾಯೇ ಎಲ್ಲರಿಗೂ ಬಾಯ್ ಬಾಯ್ ಹೇಳುತ್ತೆ ಅಂತ ಹೇಳಿ ಅಲ್ಲಿಂದ ಸೂರ್ಯ ಹೊರಡ್ತಾನೆ. ಶ್ರುತಿ ಡಬ್ಬಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ. ಗೊತ್ತಾಯ್ತು your honour, ನನ್ನ ಗಂಡ ನಿರಪರಾಧಿ, ನನ್ನ ಗಂಡನ ಮನೆಯವರು ನಿರಪರಾಧಿಗಳು, ಈ ತಪ್ಪನ್ನ ಮಾಡಿದ್ದು ನನ್ನ ತಂದೆನೇ ಅಂತ ಆದರೂ ಅವ್ರನ್ನ ಕಟ್ಕಟೆಯಲ್ಲಿ ನಿಲ್ಸೋಕೆ ನನಗೆ ಕಷ್ಟ ಆಗತ್ತೆ, ಆದರೂ ನ್ಯಾಯ ನ್ಯಾಯನೇ ಅಲ್ವಾ ಅಂತ ಅನ್ನೋ ಅಷ್ಟರಲ್ಲಿ ಟೇಕ್ ಓಕೆಮ್ಮ, ನೀನು ಊಟ ಬಂದಿದೆ ಅಂತ ಹೇಳ್ತಾರೆ. ಆಗ ಶ್ರುತಿ ಊಟ ಮಾಡೋಕಂತ ಹೊರಗಡೆ ಬರ್ತಾಳೆ. ನಾನು ಆರ್ಡರ್ ಮಾಡಿದ್ದು ಬರೀ ಊಟನ ಅಂತ ಹೇಳಿದಾಗ ಆಗ ಅಲ್ಲೇ ಇರುವ ರವಿ ಫ್ರೈಡ್ ರೈಸು ಗೋಬಿ ಮಂಚೂರಿಯನ್ ಏನು ಕಾಲಿರಲ್ಲ, ತನ್ನಷ್ಟಕ್ಕೆ ತಾನೇ ನಡ್ಕೊಂಡು ಬರೋಕೆ. ಹೌದು, ನೀನೇ ಯಾಕೆ ಬಂದಿದ್ದು ಅಂತ ಶ್ರುತಿ ಕೇಳ್ತಾಳೆ. ಯಾರು ಬಂದ್ರೇನು, ನಿಮಗೆ ಬೇಕಾಗಿರೋದು ಊಟ ತಾನೇ, ಕುತ್ಕೊಳ್ಳಿ ಬಡಿಸ್ತೀನಿ ಅಂತಾನೆ. ಹಾಗೆ ಓಹೋ, ಸರ್ವ್ ಬೇರೆ ಮಾಡ್ತೀರಾ, ಸರಿ ಆಯಿತು ನಾನು ಇಲ್ಲಿಂದ ಹೊರಡ್ತೀನಿ ಅಂತ ರವಿ ಹೊರಡುವಾಗ ನಾನು ಆ ರೀತಿ ಹೇಳಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಸರಿ ಬಡಿಸಿ ಅಂತ ಶ್ರುತಿ ಹೇಳಿದಾಗ ಕೂತ್ಕೊಳ್ಳಿ ಅಂತ ರವಿ ಹೇಳ್ತಾನೆ. ಊಟನ ನೀನೇ ತರ್ತಿ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಅಂತ ಶ್ರುತಿ ಹೇಳಿದಾಗ ನಾನು ತರಲಿ ಅಂತಾನೆ ನಮ್ಮ ಹೋಟ್ಲಿಗೆ ಕಾಲ್ ಮಾಡಿ ಆರ್ಡರ್ ಮಾಡಿದ್ದು ಅಂತ ನನಗೂ ಗೊತ್ತಿತ್ತು ಅಂತ ರವಿ ಹೇಳ್ತಾರೆ. ಎಲ್ಲದಕ್ಕೂ ಒಂದೊಂದು ಆನ್ಸರ್ ನಿನ್ನ ಹತ್ರ ಇದ್ದೇ ಇರುತ್ತಲ್ವಾ, ನೀನು ಮನೆಗೆ ಹೋಗಿರ್ತೀಯಾ ಅಂದ್ಕೊಂಡಿದ್ದೆ, ಇನ್ನೂ ಹೋಟ್ಲಲ್ಲೇ ಇದೆಯಾ ಅಂತ ರವಿನ ಕೇಳ್ತಾಳೆ ಶ್ರುತಿ. ಆಗ ರವಿ, ಹ್ಞೂ ಮದುವೆ ಆಗಿದೆ ಅಲ್ಲ, ಗಂಡಿಗೆ ತನ್ನ ಸ್ವಾಭಿಮಾನಕ್ಕಿಂತ ಗಂಡನಾಗಿ ತನ್ನ ಹೆಂಡತಿ ಅಭಿಮಾನ ಕಾಪಾಡ್ಕೊಳ್ಳೋದೇ ಮುಖ್ಯ ಆಗಿರುತ್ತೆ ಅಂತ ಹೇಳ್ತಾನೆ. ಆಗ ರವಿ, ಸೂರ್ಯ ಬಂದಿದ್ದ ಏನಂತೆ ಅಂತ ಕೇಳಿದಾಗ ಮತ್ತೇನಾದರೂ ಕೈ ಮಾಡೋಕೆ ಬಂದಿದ್ದ ಅಂತ ಕೇಳಿದಾಗ ಕೈ ಅಲ್ಲ, ಕೈ ಮುಗಿದು ಮನೆಗೆ ಬಾ ಅಂತ ಕರೆಯೋಕೆ ಬಂದಿದ್ದ ಅಂತ ರವಿ ಹೇಳಿದಾಗ ಗಂಡ ಹೆಂಡತಿ ಒಂದೇ ಪ್ರಯತ್ನದಲ್ಲಿದ್ದಾರೆ ಅಂತ ಶ್ರುತಿ ಹೇಳ್ತಾಳೆ. ಹೌದಾ ಅಂತ ಕೇಳಿದಾಗ ಹ್ಞೂ ಮೀನಾ ಅವರು ಬಂದಿದ್ದರು, ನನ್ನ ಮನೆಗೆ ಬನ್ನಿ, ಸೇಮ್ ನನ್ನ ಮನೆಗೆ ಬನ್ನಿ ಅಂತ ಕನ್ವಿನ್ಸ್ ಮಾಡೋಕ್ಕಂತ ಬಂದಿದ್ದರು. ಏನು ಹೇಳಿದೆ ಅಂತ ರವಿ ಕೇಳ್ತಾನೆ. ಆ ರೌಡಿ ಇರೋ ಮನೆಗೆ ನಾನು ಬರಲ್ಲ, ನಂದು ಬಿಡು, ನೀನೇನು ಹೇಳಿದೆ ಅಂತ ರವಿಗೆ ಶ್ರುತಿ ಕೇಳ್ತಾಳೆ. ನೀನು ಒಪ್ಕೊಂಡಿಯಾ ಅಂತ ಶ್ರುತಿ ಕೇಳಿದಾಗ ಏನು ಯಾಕೆ ಪದೇ ಪದೇ ಕೇಳೋ ಆಸೆನಾ, ನೀನು ಒಪ್ಕೊಂಡು ನನ್ನ ಜೊತೆ ಆ ಮನೆಗೆ ಹೋಗೋದಾದರೆ ಮಾತ್ರ ನಾ ಆ ಮನೆಗೆ ಹೋಗೋದು ಅಂತ ರವಿ ಹೇಳ್ತಾನೆ. ಆಗ ರವಿ, ಮದುವೆಕ್ಕಿಂತ ಮುಂಚಿನ ಬಾಳೆ ರಿಪೀಟ್ ಆಗ್ತಾ ಇದೆ. ಆಗ ಎಲ್ಲೋ ಇರ್ತಿದ್ದೆ, ಎಲ್ಲೋ ಕೂತ್ಕೋತಿದ್ದೆ, ಎಲ್ಲೋ ಮಲಗ್ತಿದ್ದೆ, ಎಲ್ಲೋ ಊಟ ಮಾಡ್ತಿದ್ದೆ, ಫ್ರೆಂಡ್ಸ್ ಜೊತೆ ತಿರುಗಾಡ್ತಿದ್ದೆ, ಬೇಜಾರಾದರೆ ಮನೆಗೆ ಹೋಗ್ತಿದ್ದೆ. ಈಗ ಮನೆಗೆ ಹೋಗೋಕ್ಕೂ ಬೇಜಾರಾಗ್ತಿದೆ, ಎಲ್ಲ ಈ ಮದುವೆಯಿಂದನೇ ಅಂತ ಹೇಳ್ತಾನೆ. ಆಗ ಶ್ರುತಿಗೆ ಕೋಪ ಬಂದು, ಓಹೋ ಹೋ ಹೋ, ನಂದು ಹಾಗೇನೆ, ಈ ಮದುವೆಯಾಗಿ ನನ್ನ ಜೀವನ ಹಾಳಾಗೋಯ್ತು ಅಂತ ಅನ್ಸಿದ್ರೆ ಅಂತ ಅಂದರೆ ಹೇಗನ್ಸುತ್ತೆ ನಿನಗೆ ಅಂತ ರವಿಗೆ ಕೇಳ್ತಾಳೆ ಶ್ರುತಿ. ಓಹೋಹೋ, ಇದನ್ನು ಹೇಳೋಕ್ಕೆ ಇಲ್ಲಿವರೆಗೂ ಬಂದ್ಯಾ? ಹೆಂಡತಿ ಕೋಪ ಮಾಡ್ಕೊಂಡಿದ್ದಾಳೆ, ಅವಳಿಗೆ ಕೈಯಾರೆ ಊಟ ಮಾಡಿಸ್ಬೇಕು ಅಂತ ಇಲ್ಲ, ಎಲ್ಲಿ ಹೋದರೂ ಬರೀ ಜಗಳನೇ ನಿಂದು, ಜಗಳ ಗಂಟ ಅಲ್ಲ ಅಲ್ಲ ಜಗಳ ಗಂಡ ಅಂತ ಹೇಳಿ ಶ್ರುತಿ ಹೇಳುವಾಗ ರವಿ ಗುರಾಯಿಸ್ತಾ ಇರ್ತಾನೆ. ನೀನು ಹಾಗೆಲ್ಲ ನೋಡಬೇಡ, ನನಗೆ ನಗು ಬರುತ್ತೆ ಅಂತ ಹೇಳಿ ಶ್ರುತಿ ನಗೋಕೆ ಶುರು ಮಾಡ್ತಾಳೆ. ಆಗ ಬಾರೋ ಗಂಡ, ಕುತ್ಕೊಳ್ಳಿ ಹೆಂಡತಿ ಅಂತ ಊಟ ಮಾಡ್ಸೋಕ್ಕೆ ಶುರು ಮಾಡ್ತಾನೆ ರವಿ. ನೀನು ಊಟ ಮಾಡಿಲ್ಲ ಅಂತ ನನಗೆ ಗೊತ್ತು, ಶೇರಿಂಗ್ is caring ಅಂತ ಶ್ರುತಿ ಹೇಳ್ತಾ ತಿನ್ಸು ಅಂತಾಳೆ. ಈ ಪ್ರೀತಿ ಎಲ್ಲ ಎಲ್ಲಿ ಹೋಗಿರುತ್ತೆ, ನನ್ನ ಗೆಟ್ ಲಾಸ್ಟ್ ಅಂತ ಅಂದ್ಬಿಟ್ಟೆ ಅಂತ ರವಿ ಕೇಳಿದಾಗ ಶ್ರುತಿನ ಬಿಟ್ಟು ಹೋಗಲ್ಲ ಅಂತ ಹೇಳ್ತೀನೋ ಅಂತ ಅಂದ್ಕೊಂಡೆ, ಆದರೆ ನೀನು ಹೋದೆಲ್ಲ ಅಂತ ಶ್ರುತಿ ಕೇಳ್ತಾಳೆ. ಆಗ ರವಿ, ನೀನು ಒಂದೇ ಸಾರಿ ಏನು ಮಾಡ್ತೀಯಾ ಅಂತ ಕೇಳೋದು ಬಿಟ್ಟು ಗೆಟ್ ಲಾಸ್ಟ್ ಅಂದರೆ ಅಂತ ಹೇಳಿದರೆ ಕೇಳಿಸ್ಕೊಂಡು ಅಲ್ಲೇ ಇರಬೇಕಾ ಅಂತ ಹೇಳ್ತಾನೆ. ಆಗ ಶ್ರುತಿ, ಹೆಂಡ್ತಿನ ಬಿಟ್ಟು ಹೋಗಿರೋ ಗಂಡ ಮತ್ತು ನೀ ಏನು ಅಂತ ಹೇಳುವಾಗ ಓ ಅಂತ ಹೇಳಿ ತಿನ್ಸೋಕೆ ಶುರು ಮಾಡ್ತಾರೆ. ಈ ಕಡೆ ಶಾಂತಿ ಹಾಗೂ ರೋಹಿಣಿ ಹೊಟ್ಟೆ ಹಸುವಿಂದ ಮುಖ ಕಿವುಚ್ತಾ ರೂಮಲ್ಲಿ ಕೂತ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಮನೋಜ ಬಂದು, ಅಮ್ಮ ತುಂಬ ಹೊಟ್ಟೆ ಹಸಿತಿದೆ ಅಮ್ಮ, ಬಾಮ್ಮ ಊಟ ಮಾಡೋಣ ಅಂತ ಹೇಳಿದಾಗ, ಲೋ, ನಿನಗೆ ಯಾರೋ ಊಟ ಮಾಡಬೇಡ ಅಂತ ಹೇಳಿದ್ದಾರೆ, ಹೋಗು ತಿನ್ನೋಗು ಅಂತ ಹೇಳಿದಾಗ, ಹೌದಾ ಸರಿ ಬಾ ರೋಹಿಣಿ ಅಂತ ಹೇಳಿ ರೋಹಿಣಿನ ಕರೆಯೋಕೆ ಹೋಗ್ತಾನೆ. ಬಿಡಿ ಮನೋಜ್, ಅತ್ತೆ ಊಟ ಮಾಡಿಲ್ಲ ಅಂದರೆ ನಾನು ಊಟ ಮಾಡಲ್ಲ, ನೀವು ಊಟ ಮಾಡಬೇಡಿ ಅಂತ ಹೇಳ್ತಾಳೆ. ಅಲ್ಲ ರೋಹಿಣಿ, ನೀನೇ ಹೇಳಿದ್ದಲ್ಲ ಊಟ ಮಾಡಲಿಲ್ಲ ಅಂದರೆ ಈ ಗ್ಯಾಸ್ಟ್ರಿಕ್ಕು, ಅಲ್ಸರು, ಕಿಡ್ನಿ ಸ್ಟೋನ್ ಅಂತೆಲ್ಲ ಆಗುತ್ತೆ ಅಂತ ಹೇಳಿದಾಗ, ಒಂದಿನ ಊಟ ಮಾಡದೇ ಇದ್ದರೆ ಏನೂ ಆಗಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ, ಹೌದಾ ಸರಿ, ನನಗೂ ಏನೂ ಆಗಲ್ಲ, ನನಗೆ ಹಸಿವೆ ಆಗಿರಲಿಲ್ಲ, ಸುಮ್ಮನೆ ನಿಮ್ಮನ್ನೇ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಮುಖ ಕಿವುಚ್ತಾ, ಅಮ್ಮ ಮನೇಲಿರೋ ಅಕ್ಕಿ ಮಾಡಿರೋ ಅನ್ನ ತರಕಾರಿ ಎಲ್ಲ ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ತಾ ಮುಖ ಕಿವುಚ್ತಾ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರಂಗನಾಥ್ ಅವರು ಬೇಜಾರು ಮಾಡಿಕೊಂಡು ಕುತ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಮೀನಾ ಬಂದು, ಮಾವ ನೀವು ಮಾತ್ರೆ ತಗೋಬೇಕು, ನೀವಾದರೂ ಊಟ ಮಾಡಿ ಬನ್ನಿ ಅಂತ ಕರೆದಾಗ, ಬೇಡ ಕಂದ, ಮನೆಯಲ್ಲಿ ಯಾರಾದರೂ ಒಬ್ಬರು ಹಸ್ಕೊಂಡಿದ್ರು ನನ್ನ ಗಂಟ್ಲಲ್ಲಿ ಒಂದು ತುತ್ತು ಅನ್ನನೂ ಇಳಿಯಲ್ಲ, ಬೇಡ ಅಮ್ಮ ನನಗೆ ಹಸಿವಿಲ್ಲ ಅಂತ ಹೇಳ್ತಾನೆ ರಂಗನಾಥ್. ಆಗ ಅಲ್ಲಿಗೆ ಮನೋಜ ಬಂದು, ಏ ಮೀನಾ ಒಂದು ಗ್ಲಾಸ್ ನೀರು ಕೊಡು ಅಂತ ಮೀನಾಗೆ ಜೋರು ಮಾಡ್ತಾನೆ. ಆಗ ಮೀನಾ ಕೋಪದಿಂದ, ಯಾಕೆ ನಿಮಗೆ ಕೈಗಳಿಲ್ವಾ ಅಂತ ಕೇಳಿದಾಗ, ಹ್ಞೂ ಇದೆಯಲ್ಲ ಎರಡು ಕೈ, ನಾನೇ ಕುಡಿಬೋದಪ್ಪ, ಕುಡಿತೀನಿ ಅಂತ ಹೇಳಿ ನೀರು ಕುಡಿಯೋಕ್ಕೆ ಹೋದಾಗ ಮನೋಜ ಹೇಳ್ತಾನೆ, ನಮ್ಮಪ್ಪ ಅನ್ನನ ಪರಬ್ರಹ್ಮ ಸ್ವರೂಪಿ ಅಂತ ಹೇಳ್ತಿದ್ರು, ಇವತ್ತು ನನಗೆ ಈ ನೀರೇ ಪರಬ್ರಹ್ಮ, ಓಂ ನೀರಾಯ ನಮಃ ಅಂತ ನೀರು ಕುಡಿತಾ ಅಲ್ಲಿ ಇಟ್ಟಿರೋ ಪಾತ್ರೆಗಳನ್ನೆಲ್ಲ ಮೂಸ್ ನೋಡ್ತಾನೆ. ಮೀನಾ ಇವತ್ತೇನು ನೀನು ಅಡುಗೆ ಮಾಡಿದ್ದು ಅಂತ ಸ್ಮೆಲ್ ನೋಡ್ತಾ ಇರುವಾಗ ಯಾಕೋ ಪಲಾವ್ ವಾಸನೆ ಬರ್ತಾ ಇದೆಯಲ್ಲ ಅಂತ ಹೇಳಿದಾಗ ರೂಮಲ್ಲಿರೋ ಶಾಂತಿ ಹಾಗೂ ರೋಹಿಣಿನೂ ವಾಸನೆ ಇದನ್ನು ಮಾಡ್ತಾ ಇರ್ತಾರೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ಹಸಿದಾಗ ರುಚಿ ರುಚಿಯಾದ ವಾಸನೆ ಬಂದೇ ಬರುತ್ತಪ್ಪ, ಕಂಟ್ರೋಲ್ ಮಾಡ್ಕೋಬೇಕು ಅಂತ ರಂಗನಾಥ್ ಅವರು ಹೇಳಿದಾಗ, ಇಲ್ಲಪ್ಪ ಎಲ್ಲಿಂದನೋ ವಾಸನೆ ಬರ್ತಾ ಇದೆ, ಕಂಟ್ರೋಲೇ ಮಾಡ್ಕೊಳಕ್ಕಾಗ್ತಿಲ್ಲ ಅಂತ ಮನೋಜ ಹೇಳುವಷ್ಟರಲ್ಲಿ ಅಲ್ಲಿಗೆ ಸೂರ್ಯ ಬಾಳೆ ಎಲೆ ಹಾಗೂ ಒಂದು ಬಕೆಟಲ್ಲಿ ಪಲಾವ್ನ ಇಟ್ಕೊಂಡು ಬರ್ತಾನೆ. ಲೋ ಸೂರ್ಯ ಏನೋ ಇದು ಅಂತ ಕೇಳಿದಾಗ, ಇದಾ ಪೀಸ್ ಪಲಾವ್ ಪೀಸ್ ಪಲಾವ್ ಅಂತ ಇರುವಾಗ ಅಲ್ಲೇ ರೂಮಲ್ಲಿರೋ ರೋಹಿಣಿ ಹಾಗೂ ಶಾಂತಿ ನಾಲ್ಗೆ ಚಪ್ಪರಿಸ್ತಾ ಇರ್ತಾರೆ. ಪಲಾವ್ ಅಂತೆ ಪಲಾವು, ನಾನು ಕಂಡಿರದೇ ಇರೋ ಪಲಾವು, ನಾನು ತಿಂದೇ ಇರೋ ಪಲಾವ, ಇವನ್ ಪಲಾವ್ ಯಾರಿಗೆ ಬೇಕು ಅಲ್ವಾ ರೋಹಿಣಿ ಅಂತ ರೋಹಿಣಿಗೆ ಕೇಳ್ತಾಳೆ ಶಾಂತಿ. ಒಳ್ಳೆ ಖಾರ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಮಾಡಿರೋದು, ಬಾ ಮೀನಾ ಇದು ಡೈನಿಂಗ್ ಟೇಬಲ್ ಎಲ್ಲ ಕ್ಲಿಯರ್ ಮಾಡಿಬಿಡು, ಇದನ್ನೆಲ್ಲ ಹಾಕೋಣ ಇದ್ರ ಮೇಲೆ ಅಂತ ಮೀನಾನ ಕರೀತಾನೆ. ಆಗ ರೂಮಲ್ಲಿರೋ ಶಾಂತಿ ಇಣಿಕ್ ನೋಡ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ಏನೋ ಸೂರ್ಯ ಇದು ಅಂತ ಕೇಳಿದಾಗ, ಅಪ್ಪ ನಾನು ರೋಡಲ್ಲಿ ಹೊರಟಿದ್ನ ಹಾಗೆ ವಾಸನೆ ಕೈ ಬೀಸಿ ಕರಿತಾ ಇತ್ತ, ಏನು ಅಂತ ಹೋಗಿ ನೋಡಿದಾಗ ಅಲ್ಲಿ ದೇವಸ್ಥಾನದಲ್ಲಿ ಯಾರೋ ಹರಕೆ ತೀರ್ಸೋಕೆ ಪೀಸ್ ಪಲಾವ್ ಮಾಡಿ ಬಡಿಸ್ತಾ ಇದ್ರು. ಆಗ ನೋಡಿದಾಗ ಅದು ಪೀಸ್ ಪಲಾವ್ ರಾಜೇಶ ಅಂಗಡಿಯಾಗಿತ್ತು. ಅವನ ಅಂಗಡಿ ಸಕ್ಸಸ್ ಆಗಿದ್ದಕ್ಕೆ ಅವನು ಅಲ್ಲೇ ದೇವಸ್ಥಾನದಲ್ಲಿ ಪೀಸ್ ಪಲಾವ್ ಮಾಡಿದ್ದ. ನನ್ನನ್ನು ನೋಡಿ ತಗೊಳ್ಳೋ ಸೂರ್ಯ ಅಂತ ಮನೆಯವ್ರಿಗೆಲ್ಲ ಹಾಕ್ಕೊಟ್ಬಿಟ್ಟ ಅಂತ ಹೇಳಿದಾಗ ಅಲ್ಲೇ ಇರೋ ಮನೋಜ, ಲೋ ನಿಜ ಹೇಳೋ, ಇದು ಪ್ರಸಾದನ ಯಾರೋ ಪೀಸ್ ಪಲಾವ್ ಮಾಡ್ತಾರೆ ಅಂತ ಮನೋಜ ಕೇಳ್ತಾನೆ. ಆಗ ಸೂರ್ಯ, ಹಳ್ಳಿಗಳಲ್ಲಿ ಪೀಸ್ನೇ ದೇವರಿಗೆ ಪ್ರಸಾದ ಅಂತ ಇಡ್ತಾರೆ, ಇನ್ನು ಇಲ್ಲಿ ಪೀಸ್ ಪಲಾವ್ ಇಡಲ್ವಾ ಅಂತ. ನೋಡ್ರಪ್ಪ ತಂದಿದ್ದೀನಿ, ಎಲ್ಲರೂ ಬಂದು ತಿಂದರೆ ಓಕೆ, ಇಲ್ಲ ಅಂದರೆ ನನ್ಗೆ ತುಂಬ ಸಿಕ್ಕಾಪಟ್ಟೆ ಹಸಿವಾಗಿದೆ, ನಾನೊಬ್ಬನೇ ತಿಂದ್ಕೊಂಡು ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ.
ಹಾಗೆ ಹೋಟ್ಲಿಂದ ಪನ್ನೀರ್ ಕಬಾಬ್ ಎಲ್ಲ ತಂದುಬಿಟ್ಟಿದ್ದೀನಿ, ಹಾಗೆ ತಿಂತಾ ಇದ್ದರೆ ಕಣ್ಗಳು ಹೋಗ್ಬಿಡಬೇಕು ಅಂತ ಹೇಳುವಷ್ಟರಲ್ಲಿ ಮನೋಜ ಲೇ ಲೇ ಇರೋ 10 ನಿಮಿಷ ಅಮ್ಮನ ಒಪ್ಪಿಸ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಮನೋಜ ಶಾಂತಿ ಹತ್ರ ಹೋಗ್ತಾರೆ. ಆಗ ಸೂರ್ಯ, ಅಪ್ಪ ನೀನು ಬಾರಪ್ಪ, ಅವ್ರು ಬಂದೇ ಬರ್ತಾರೆ ಅಂತ ಹೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು ಶಾಂತಿ ಬರಲ್ಲಪ್ಪ ಅಂತ ಹೇಳಿದಾಗ ಅವ್ರು ಬರಲಿಲ್ಲ ಅಂದರೆ ನನ್ನ ಅರ್ಧ ಕಣ್ರೆಪ್ಪೆನೇ ಬೋಳ್ಸ್ಕೊಂಡ್ಬಿಡ್ತೀನಿ ನಾಳೆಯಿಂದ, ನೀನು ಬಾರಪ್ಪ ಅಂತ ರಂಗನಾಥ್ ಅವ್ರನ್ನ ಕರೀತಾನೆ. ಅಮ್ಮ ಪೀಸ್ ಪಲಾವು ರೋಡ್ಗೆ ವಾಸನೆ ಬರ್ತಾ ಇದೆ ಬಾರಮ್ಮ ಅಂತ ಹೇಳಿದಾಗ ಶಾಂತಿ ನನಗೂ ಬರ್ತಾ ಇದೆ ಅಂತ ಹೇಳ್ತಾಳೆ. ಜೊತೆಗೆ ಪನ್ನೀರ್ ಕಬಾಬ್ನು ತಂದಿದ್ದಾನೆ, ಬಾರಮ್ಮ ಬೇಕಿದ್ದರೆ ರಾತ್ರಿ ಉಪವಾಸ ಮಾಡೋಣ ಅಂತ ಹೇಳಿದಾಗ ಶಾಂತಿ ನೀನು ರಾತ್ರಿದು ಈಗಲೇ ಸೇರಿ ತಿಂದ್ಬಿಡ್ತೀಯ ಅಲ್ವಾ ಅಂತ ಹೇಳಿದಾಗ ಹೌದಮ್ಮ ಅಂತ ಹೇಳಿ ಮನೋಜ ಇಲ್ಲಮ್ಮ ಬೇಕಾದರೆ ಒಂದು ತುತ್ತು ಕಡಿಮೆ ತಿಂದ್ಬಿಡ್ತೀನಿ ಬಾರಮ್ಮ ಈಗ ಅಂತ ಶಾಂತಿಗೆ ಒತ್ತಾಯ ಮಾಡ್ತಾ ಇರ್ತಾನೆ. ಆಗ ಶಾಂತಿ ನೋಡು ನನ್ನ ನಿರ್ಧಾರ ಅಂದರೆ ನಿರ್ಧಾರ, ನೀನು ಬೇಕಾದರೆ ಹೋಗಿ ತಿನ್ನು ಅಂತ ಹೇಳಿದಾಗ ಅಯ್ಯೋ ಅಮ್ಮ ಅವ್ನು ತಿಂದು ಮುಗಿಸ್ಬಿಡ್ತಾನಮ್ಮ ಲೋ ಸೂರ್ಯ ಅಂತ ಓಡ್ತಾ ಡೈನಿಂಗ್ ಟೇಬಲ್ ಹತ್ರ ಹೋಗ್ತಾನೆ. ಆಗ ಅಲ್ಲೇ ಇರುವ ರೋಹಿಣಿ ಶಾಂತಿ ಹತ್ರ ಬಂದು ಅತ್ತೆ ಅದೇನೋ ದೇವ್ರ ಪ್ರಸಾದ ಅಂತಿದ್ರು, ದೇವ್ರ ಪ್ರಸಾದನ ಬೇಡ ಅಂತ ಹೇಳಬಾರ್ದು ಅಲ್ವಾ, ಹೋಗಿ ಕೈ ಮುಗಿದು ಬಂದುಬಿಡೋಣ ಅಂತ ಹೇಳಿದಾಗ ಶಾಂತಿ ನೋಡಮ್ಮ ನನಗೂ ಏನೂ ಇಂಟ್ರೆಸ್ಟ್ ಇಲ್ಲ, ನೀನು ಹೇಳ್ತಾ ಇದೀಯ ಅಂತ ಬರ್ತಿದ್ದೀನಿ ಬಾ ಅಂತ ಹೇಳಿ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಈ ಕಡೆ ಸೂರ್ಯ ಡೈನಿಂಗ್ ಟೇಬಲ್ ತುಂಬಾ ಬಾಳೆ ಎಲೆಗಳನ್ನು ಹರಡಿ ಅದ್ರ ತುಂಬಾ ಪೀಸ್ ಪಲಾವ್ನ ಹರಡ್ತಾ ಇರ್ತಾನೆ. ಆಗ ಮನೋಜ ಲೇ ಸೂರ್ಯ ನನಗೂ ಇಡು ಅಂತ ಹೇಳಿದಾಗ ಸೂರ್ಯ ಲೋ ಇದನ್ನ ನಾನು ಒಬ್ಬನೇ ತಿಂದ್ಬಿಡ್ಬೋದು, ಆದರೆ ಇದು ದೇವ್ರ ಪ್ರಸಾದ, ಮನೆಯವರೆಲ್ಲರೂ ಒಟ್ಟಾಗಿ ತಿನ್ನಬೇಕು ಅಂತ ಹೇಳ್ತಾನೆ. ಅದಕ್ಕೆ ಮನೋಜ ಇದ್ಯಾವ ಸೀಮೆ ರೂಲ್ಸು ಅಂತ ಸೂರ್ಯನ ಕೇಳ್ತಾನೆ. ಆಗ ಅಲ್ಲಿಗೆ ಬಂದ ರೋಹಿಣಿ ಹಾಗೂ ಶಾಂತಿ ಬಾಯಿ ಚಪ್ಪರಿಸ್ತಾ ಇರ್ತಾರೆ. ಆಗ ಮನೋಜ ಅಮ್ಮ ನಾನ್ ವೆಜ್ಜೇ ಇಷ್ಟೊಂದು ಸ್ಮೆಲ್ ಬರಲ್ಲ, ಬಾಮ್ಮ ಊಟ ಮಾಡೋಣ ಅಂತ ಹೇಳಿದಾಗ ಶಾಂತಿ ನನಗೆ ಬೇಡ ಅಂತ ಹೇಳಿದ್ನಲ್ಲ, ನೀವು ಇಬ್ಬರು ಹೋಗಿ ಕೂತ್ಕೊಂಡು ಊಟ ಮಾಡಿ ಅಂತ ಹೇಳಿದಾಗ ಅತ್ತೆನೇ ಹೇಳಾಯ್ತಲ್ಲ ಬನ್ನಿ ಮನೋಜ್ ಅಂತ ರೋಹಿಣಿ ಮನೋಜ್ನ ಎಳ್ಕೊಂಬಂದು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೋತಾಳೆ. ಆಗ ಶಾಂತಿ ಬಾಯಿ ಬಿಟ್ಕೊಂಡು ರೋಹಿಣಿನ ನೋಡ್ತಾ ಇರ್ತಾಳೆ. ಆಗ ಸೂರ್ಯ ಅಪ್ಪ ಬಾಪ ಬಾಪ ಅಂತ ಹೇಳಿ ರಂಗನಾಥ್ ಅವ್ರನ್ನ ಕೂರಿಸ್ತಾನೆ ಡೈನಿಂಗ್ ಟೇಬಲ್ ಮೇಲೆ. ಕೊನೆಗೆ ಮೀನಾ ನೀನು ಕೂತ್ಕೊಳ್ಳಮ್ಮ ಅಂತ ಮೀನಾನು ಕೂರಿಸ್ತಾನೆ, ತಾನು ಕೂತ್ಕೊತಾನೆ. ಆಗ ಅದನ್ನೇ ಗುರಾಯಿಸ್ತಿರ್ತಾಳೆ ಅಲ್ಲೇ ಇರುವ ಶಾಂತಿ. ಅಪ್ಪ ನೋಡಪ್ಪ ಏನು ಪೀಸ್ ಮಾಡದೆ ಹಾಗೆ ಎಡೆಡೆ ಹಾಕಿದ್ದಾರೆ ಅಂತ ಹೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು ಹ್ಞೂ ಅಪ್ಪ ದೇವ್ರಿಗೆ ಏನೇ ಆದರೂ ಪೂರ್ತಿಯಾಗಿ ಕೊಡಬೇಕು ಅಂತ ಹೇಳುವಾಗ ಸೂರ್ಯ ಅಪ್ಪ ಇದನ್ನ ಕೊಡುವಾಗ ನನ್ನ ಫ್ರೆಂಡ್ ಏನು ಹೇಳ್ದ ಗೊತ್ತಾ, ಇದನ್ನ ತಿಂದು ಭಕ್ತಿಯಿಂದ ಬೇಡ್ಕೊಂಡ್ರೆ ಅವ್ರು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೋ ಅದಾಗುತ್ತೆ ಅಂತ ಹೇಳ್ದ. ಆಗ ರಂಗನಾಥ್ ಅವರು ಹೌದೇನಪ್ಪ, ರವಿ ಶ್ರುತಿ ಮನೆಗೆ ಬರಲಿ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ತಿಂತೀನಪ್ಪ ಅಂತ ಅಂದಾಗ ಅಲ್ಲೇ ಇರುವ ಸೂರ್ಯ ಅಪ್ಪ ಒಬ್ರು ಅಂದ್ಕೊಂಡ್ರೆ ಪ್ರಯೋಜನ ಇಲ್ಲ, ಮನೆಯವರೆಲ್ಲರೂ ಒಟ್ಟಾಗಿ ಕೂತ್ಕೊಂಡು ಅದನ್ನ ಅಂದ್ಕೊಂಡು ಇದನ್ನ ತಿನ್ನಬೇಕು ಅಂತ ಹೇಳಿದಾಗ ಆಗ ರಂಗನಾಥ್ ಅವರು ಶಾಂತಿ ಮುಖನ ನೋಡ್ತಾ ಇರ್ತಾರೆ. ಆಗ ಮನೋಜ ಅಮ್ಮ ಬಾರಮ್ಮ ಸುಮ್ಮನೆ ಈಗ ರವಿ ಮನೆಗೆ ಬರಬೇಕೋ ಬೇಡವೋ ಅಂತ ಶಾಂತಿನ ಕೇಳ್ತಾನೆ. ಆಗ ರೋಹಿಣಿ ನೋಡಿ ಅತ್ತೆ ಪರಿಮಳ ಹೇಗೆ ಬರ್ತಿದೆ, 10 ಹೊಟ್ಟೆ ತುಂಬಿಸುವಷ್ಟು ಪರಿಮಳ ಬರ್ತಾ ಇದೆ ಅಂದಾಗ ಅಲ್ಲೇ ಇರುವ ಶಾಂತಿ ಪರಿಮಳ ಬರ್ತಿದೆಯೋ ಅಥವಾ ಹೊಟ್ಟೆ ಹಸಿದೆಯೋ ಅಂತ ನಾನು ಬರ್ತಿಲ್ಲ, ರವಿ ಶ್ರುತಿ ಮನೆಗೆ ಬರ್ತಾರೆ ಅನ್ನೋ ಕಾರಣಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿ ಬಂದು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೋತಾಳೆ. ಆಗ ಮನೋಜ ಊಟ ಮಾಡ್ಬೋದು ಅಂತ ಕೇಳಿದಾಗ ತಡಿಯೋ ಅಂತ ಹೇಳಿ ಎಲ್ಲರೂ ಕೈ ಮುಗಿದು ಊಟ ಮಾಡೋಣ ಜೈ ಅಂತ ಹೇಳಿ ಊಟ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಅಲ್ಲೇ ಇರುವ ಸೂರ್ಯ ಶಾಂತಿನ ನೋಡ್ತಾ ಇರ್ತಾನೆ. ಆಗ ಸೂರ್ಯ ಮನೋಜನಿಗೆ ನಿಧಾನವಾಗಿ ತಿನ್ನು ಅಂತ ಹೇಳ್ತಾನೆ. ಆಗ ಮನೋಜ ಏನು ನಿಧಾನನೋ, ಇನ್ನೂ ಸ್ವಲ್ಪ ಹೊತ್ತಾಗಿದ್ದರೆ ನಿಧಾನ ಆಗಿ ಹೋಗ್ಬಿಡ್ತಿದ್ದೆ ಅಂತ ಹೇಳಿದಾಗ, ಹೌದು ಕಣೋ ಮನೋಜ, ಈ ಹಸಿವು ಅನ್ನೋದು ಹಾಗೆ ಕಣೋ, ಇದಕ್ಕೆ ಯಾವುದೇ ಕಾಮ ಫುಲ್ ಸ್ಟಾಪ್ ಇರಲ್ಲ. ಮಾಲ್ ಆಫ್ ಏಷ್ಯಾದಿಂದ ಮಲೇಷಿಯಾದವರೆಗೂ ದುಡಿಯೋದೇ ಈ ಹೊಟ್ಟೆಗೋಸ್ಕರ, ಈ ಹಸಿವಿನ ನೀಗ್ಸೋಕ್ಕೋಸ್ಕರ ಅಂತ ಸೂರ್ಯ ಹೇಳ್ತಾನೆ. ಆಗ ಅಲ್ಲೇ ಇರುವ ಶಾಂತಿಗೆ, ಓ ಮಲೇಷಿಯಾ ಅಂದಾಗ ನೆನಪಾಯಿತು, ಎಲ್ಲೇ ರೋಹಿಣಿ ನಿಮ್ಮಪ್ಪ ಅಂತ ಕೇಳಿದಾಗ, ಏ ಮನೋಜ ಕೇಳು ಅವಳನ್ನ ಅಂತ ಕೇಳಿದಾಗ, ಇರಲಿ ಬಿಡಮ್ಮ ಬರ್ತಾರೆ, ನನ್ನ ಊಟ ಮಾಡೋಕೆ ಬಿಡು ಅಂತ ಮನೋಜ ಹೇಳ್ತಾನೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ಏನಮ್ಮ ಎಲ್ಲಮ್ಮ ನಿಮ್ಮಪ್ಪ, ಗಾದೆನೇ ಸುಳ್ಳು ಮಾಡಿಬಿಟ್ರಲ್ಲಮ್ಮ ಅವರು, ಈ ಊರಿಗೆ ಬಂದವಳು ನೀರಿಗೆ ಬರದೇ ಇರ್ತಾಳ ಅನ್ನೋರು ಆ ಗಾದೆನೇ ಸುಳ್ಳು ಮಾಡಿಬಿಟ್ರಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿಗೆ ಕೋಪ ಬಂದು, ಎಲ್ಲೇ ಆ ಸಾವ್ಕಾರ ಸಿದ್ಧ ಬಂದ್ನೋ ಅಥವಾ ಬರದೇ ಹೋದ್ನೋ, ನೀನಂತೂ ಒಟ್ಟಲ್ಲಿ ನಮ್ಮನ್ನೆಲ್ಲ ಮಿಕ್ಕ ಮಾಡಿದೆ, ವಿಚಾರಿಸ್ಕೋತೀನಿ ನಿನ್ನ ಊಟ ಆದಮೇಲೆ, ಈಗ ಚೆನ್ನಾಗಿ ನುಂಗು ಅಂತ ಹೇಳ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.